ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital Tv, ನಾನು ಶ್ವೇತಾ ಶೇಟ್. ಹವಾಮಾನ ಆಧಾರಿತ ಬೆಳೆ ವಿಮೆ ಪರಿಹಾರ ರೈತರ ಖಾತೆಗೆ ಎಂಬತ್ತೆರಡು ಕೋಟಿ ರೂಪಾಯಿ ಜಮಾ ಆಗಿದ್ದು, ಇದರಿಂದ ರೈತ ಸಮುದಾಯ ಹರ್ಷ ವ್ಯಕ್ತಪಡಿಸಿದ್ದು, ಜನರ ಕಷ್ಟಕ್ಕೆ ಸ್ಪಂದಿಸುವ ಜನನಾಯಕನಾಗಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕೆಲಸ ಮಾಡುತ್ತಿದ್ದಾರೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಎಸ್ ಎನ್ ಹೆಗಡೆ ಕರ್ಕಿ ಹೇಳಿದರು.
ಅವರು ಗುರುವಾರ ನಗರದ ಪಂಡಿತ್ ದೀನದಯಾಳ್ ಸಮುದಾಯ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬೆಳೆ ವಿಮೆ ಪರಿಹಾರಕ್ಕೆ ಸಂಬಂಧಿಸಿ ರೈತರು ಕಂಗಾಲಾಗಿದ್ದರು. ಗ್ರಾಮ ಪಂಚಾಯತ್ನಿಂದ ಮಳೆ ಮಾಹಿತಿ ಸರಿಯಾಗಿ ನೀಡಿಲ್ಲ ಎಂಬ ಕಾರಣಕ್ಕೆ ಕ್ಷೇಮ ಇನ್ಶೂರೆನ್ಸ್ ಕಂಪನಿ ವಿಮಾ ಪರಿಹಾರಕ್ಕೆ ಆಕ್ಷೇಪಣೆ ಸಲ್ಲಿಸಿತ್ತು. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ವಿಶೇಷ ಮುತುವರ್ಜಿ ವಹಿಸಿ ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನು ಭೇಟಿಯಾಗಿ ಕ್ಷೇಮ ಇನ್ಶೂರೆನ್ಸ್ ಕಂಪನಿಗೆ ಮೂರು ಕಟ್ಟುನಿಟ್ಟಿನ ಆದೇಶ ಮಾಡಿಸಿದ್ದರು. ಇದಕ್ಕೆ ಮಣಿದ ವಿಮಾ ಕಂಪನಿಯು ಜಿಲ್ಲೆಯ ಸುಮಾರು ಇಪ್ಪತ್ತೈದು ಸಾವಿರ ರೈತರಿಗೆ ಪರಿಹಾರದ ಮೊತ್ತವನ್ನು ಬಿಡುಗಡೆ ಮಾಡಿದೆ ಎಂದರು.
ಈ ಒಂದು ವಿನಂತಿಗೆ ತಕ್ಷಣ ಸ್ಪಂದಿಸಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ನಮ್ಮ ಈ ಜಿಲ್ಲೆಯಲ್ಲಿ ಆದಂಥ ತೊಂದರೆಯನ್ನು ಈ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಏನು ಬೆಳೆ ವಿಮೆ ನಮಗೆ ತಡವಾಗಿ ಬಂದಿತ್ತು, ಅದನ್ನು ಸ್ಪಂದಿಸಿ ಈ ಬೆಳೆ ವಿಮೆ ಜಮಾ ಆಗಲಿಕ್ಕೆ ಇವತ್ತು ಕಾರಣೀಕರ್ತರಾಗಿದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೂ, ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೂ ಮತ್ತು ನಮ್ಮ ಸಂಸದರಿಗೆ ನಾನು ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಸುಮಾರು ನಮ್ಮ ಜಿಲ್ಲೆಯಲ್ಲಿ ಎಂಬತ್ತೊಂದು ಸಾವಿರದ ನೂರ ಎಂಬತ್ತೆರಡು ಅರ್ಜಿಗಳು ನಮ್ಮ ಜಿಲ್ಲೆಯಿಂದ ತಾಲೂಕುಗಳಿಂದ ಪ್ರಪೋಸಲ್ ಇತ್ತು. ಅದರಲ್ಲಿ ಎಂಬತ್ತೆರಡು ಕೋಟಿ ರೂಪಾಯಿ ಹಣ ಇವತ್ತು ರೈತರ ಖಾತೆಗೆ ಜಮಾ ಆಗ್ತಾ ಇದೆ. ಇದನ್ನ ಗಮನಿಸಿದಂಥ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ನಮ್ಮ ಇಲ್ಲಿಯ ಶಾಸಕರುಗಳು, ಸಚಿವರುಗಳು ಇದನ್ನು ಯಾವಾಗಲೇ ಮಾಡಬೇಕಿತ್ತು, ಪ್ರಯತ್ನ ಮಾಡಬೇಕಿತ್ತು. ಆದರೆ ಒಂದು ಇಂಚು ಸಹ ಈ ರೈತರ ಈ ಒಂದು ಸಮಸ್ಯೆಗೆ ಸ್ಪಂದನೆ ನೀಡದೇ ಇದ್ದಂಥದ್ದು ವಿಷಾದನೀಯ ಸಂಗತಿ. ಇವತ್ತೇನು ಬೆಳೆ ವಿಮೆ ಜಮಾ ಆಗ್ತಾ ಇದೆ ಸಂಸದರ ಪ್ರಯತ್ನದಿಂದ, ಇವರೇನೋ ತಾವೇ ಏನೋ ಮಾಡಿದ್ದೇವೆ ಅಂತೇಳಿ ರಾಜಕೀಯ ಪ್ರಚಾರಕ್ಕೆ ಇದನ್ನು ಬಳಸ್ಕೊಳ್ತಾ ಇದ್ದಾರೆ. ಆದರೆ ಈಗ ಮುಂದೆ ಬರಬೇಕು ಇದೆ, ಈ ಇಪ್ಪತ್ನಾಲ್ಕನೇ ಇಪ್ಪತ್ತೈದನೇ ಸಾಲ ಇಪ್ಪತ್ತ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಹಣನೂ ಬರಬೇಕು. ಈಗಾಗಲೇ ಕೇಂದ್ರ ಸರ್ಕಾರ ನಮ್ಮ ಸಂಸದರ ಒಂದು ಮಾಹಿತಿ ಕೊಟ್ಟ ಪ್ರಕಾರ ಏನು ಬೆಳೆ ಮಾಪನ ಕೇಂದ್ರಗಳಲ್ಲಿ ಆ ಇನ್ಸ್ಟ್ರೂಮೆಂಟ್ ಅದನ್ನು ಸರಿಯಾಗಿ ಇನ್ನೂ ರಿಪೇರಿ ಮಾಡಿದೇನೆ, ಅದನ್ನು ಹಾಗೆ ಮುಂದುವರಿಸಿದ್ರೆ ಈ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೂ ಸಹ ಇದೇ ಸಮಸ್ಯೆ ಮುಂದುವರಿಯುತ್ತೆ. ಹಾಗಾಗಿ ಆದೇಶದಲ್ಲಿ ಅದೂ ಸಹ ಇದೆ, ರಾಜ್ಯ ಸರ್ಕಾರಕ್ಕೆ ಆದೇಶ ಕೊಡಲಾಗಿದೆ, ಅದನ್ನು ತಕ್ಷಣದಲ್ಲಿ ಸರಿಪಡಿಸುವಂಥ ಕೆಲಸ ಆಗಬೇಕು. ಇಲ್ಲದವ್ರ ಮುಂದೆ ಈ ಸಮಸ್ಯೆ ಬರುತ್ತೆ ಅನ್ನುವಂಥದ್ದನ್ನು ಈಗಾಗಲೇ ಮುಂಜಾಗ್ರತಾ ಕ್ರಮವಾಗಿ ಸಂಸದರು ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿದ್ದಾರೆ. ಆದರೂ ರಾಜ್ಯ ಸರ್ಕಾರ ಯಾವುದೇ ಪ್ರಯತ್ನ ನಡೆದಿಲ್ಲ ಅನ್ನುವಂಥದ್ದು ನಮ್ಮ ಗಮನದಲ್ಲಿದೆ. ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸ್ತೇನೆ, ಈ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಏನು ಬೆಳೆ ವಿಮೆ ರೈತರಿಗೆ ಬರಬೇಕು, ತಾವು ತಕ್ಷಣ ಸ್ಪಂದಿಸಬೇಕು. ಸರ್ಕಾರ ಕೇಂದ್ರ ಸರ್ಕಾರದ ಯೋಜನೆ ಆದರೂ ಸಹ ನಮ್ಮ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡಬೇಕಾದದ್ದು ರಾಜ್ಯ ಸರ್ಕಾರದ. ಹಾಗಾಗಿ ನಮ್ಮ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ರಾಜ್ಯ ಸರ್ಕಾರ ತಕ್ಷಣಕ್ಕೆ ಫಲಾನುಭವಿಗಳಿಗೆ ಸಿಗುವಂಥ ಕೆಲಸವನ್ನು ಮಾಡಬೇಕು ಅಂತ ಒತ್ತಾಯವನ್ನು ನಾನು ಈ ಒಂದು ಮಾಧ್ಯಮದ ಮುಖಾಂತರ ಮಾಡಲಿಕ್ಕೆ ಬಯಸ್ತೇನೆ.
ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸದಲ್ಲಿದ್ದ ಇಪ್ಪತ್ತೆರಡು ಜನರನ್ನು ಪಾಕಿಸ್ತಾನದ ಉಗ್ರಗಾಮಿಗಳು ಅಮಾನುಷವಾಗಿ ಹತ್ಯೆ ಮಾಡಿದ್ದು, ಆಗ ಪ್ರಧಾನಿ ನರೇಂದ್ರ ಮೋದಿ ಅವರು ಉಗ್ರಗಾಮಿ ಚಟುವಟಿಕೆಗಳನ್ನು ಸದೆಬಡಿಯುತ್ತೇವೆ ಎಂಬ ಸ್ಪಷ್ಟ ಸಂದೇಶ ರವಾನಿಸಿದ್ದರು. ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಕಾರ್ಯಾಚರಣೆ ನಡೆಸಿ ಪಾಕಿಸ್ತಾನದ ಒಂಬತ್ತು ಉಗ್ರಗಾಮಿಗಳ ನೆಲೆಗಳ ಮೇಲೆ ದಾಳಿ ನಡೆಸಿ ಎಪ್ಪತ್ತಕ್ಕೂ ಹೆಚ್ಚು ಉಗ್ರರನ್ನು ಧ್ವಂಸ ಮಾಡುವ ಮೂಲಕ ಪ್ರತೀಕಾರ ತೀರಿಸಿದ್ದಾರೆ. ಇದು ಆರಂಭ. ಇನ್ನು ಮುಂದೆ ಭಾರತೀಯ ಸೇನೆ ಇನ್ನಷ್ಟು ಪ್ರತೀಕಾರವನ್ನು ತೀರಿಸಲಿದೆ. ಅವರ ಎಲ್ಲ ತಾಣಗಳನ್ನು ಗುರುತಿಸಿ ಧ್ವಂಸ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ರಕ್ಷಣಾ ಸಲಹೆಗಾರ ಅಜಿತ್ ದೋವಲ್ ಸಭೆ ನಡೆಸಿ ದೇಶದ ಸುರಕ್ಷತೆಯ ದೃಷ್ಟಿಯಿಂದ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಎಂದು ವಿನಂತಿಸಿದ್ದಾರೆ. ದೇಶದ ಭದ್ರತೆಯ ವಿಷಯದಲ್ಲಿ ಯಾರೂ ರಾಜಕೀಯ ಮಾಡಬಾರದು ಎಂದು ವಿನಂತಿಸಿದ ಅವರು, ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡ ಎಲ್ಲ ಸೈನಿಕರಿಗೂ ಧನ್ಯವಾದ ಅರ್ಪಿಸುತ್ತೇನೆ ಎಂದರು.
ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಕಾಶ್ಮೀರದ ಪಹಲ್ಗಾಮದಲ್ಲಿ ಭಾರತೀಯ ಪ್ರಜೆಗಳ ಮೇಲೆ ಯಾವುದೇ ಜಾತಿಯನ್ನು ಕೇಳಿದೇನೆ, ಯಾವ ರಾಜ್ಯದಿಂದ ಬಂದಿದ್ದೀರಿ ಅಂತ ಕೇಳಿದೇನೆ, ಪ್ರವಾಸಿಗರಾಗಿ ಬಂದಂತಹ ಭಾರತೀಯ ಪ್ರಜೆಗಳನ್ನು ಅವರ ಧರ್ಮವನ್ನು ಕೇಳಿಕೊಂಡು ಅಮಾನುಷವಾಗಿ ಗುಂಡಿಕ್ಕಿ ಕೊಂದಿದ್ದಂತಹ ಘಟನೆ ನಡೆದಿರುವುದನ್ನು ನಾವು ಈಗಾಗಲೇ ಖಂಡಿಸಿದ್ದೇವೆ. ಇದಕ್ಕೆ ಪ್ರತಿಯಾಗಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಉಲ್ಲೇಖ ಮಾಡಿದಂತೆ ಈ ಘಟನೆಗೆ ಸಂಬಂಧಿಸಿದಂತಹ ಉಗ್ರರನ್ನು, ಅದು ಯಾವ ರಾಜ್ಯದಲ್ಲಿರಲಿ, ಯಾವ ಜಗತ್ತಿನ ಯಾವುದೇ ಮೂಲೆಗಳಲ್ಲಿರಲಿ, ಅವರ ರುಂಡವನ್ನು ಚೆಂಡಾಡ್ತೇನೆ ಹೇಳುವಂಥ ಏನು ಪ್ರತಿಜ್ಞೆಯನ್ನು ಮಾಡಿದ್ರು, ಅದಕ್ಕೆ ಪ್ರತಿಯಾಗಿ ನಿನ್ನೆ ಮಧ್ಯರಾತ್ರಿಯಲ್ಲಿ ಉಗ್ರರ ಒಂಬತ್ತು ನೆಲೆಗಳ ಮೇಲೆ, ಅಂದರೆ ಕ್ಯಾಂಪ್ಗಳ ಮೇಲೆ ಎಪ್ಪತ್ತಕ್ಕೂ ಹೆಚ್ಚು ಉಗ್ರರನ್ನ ಧ್ವಂಸ ಮಾಡುವುದರ ಮುಖಾಂತರ ಇದು ಒಂದು ಪ್ರತಿ ಪ್ರತೀಕಾರವನ್ನು ತೀರಿಸಿದ್ದಾರೆ. ಇಡೀ ದೇಶದ ಜನತೆ ಕಾಯ್ತಾ ಇತ್ತು. ಇಪ್ಪತ್ತಾರು ಜನ ಏನು ಭಾರತೀಯ ಪ್ರಜೆಗಳನ್ನು ಅಮಾನುಷವಾಗಿ ಹತ್ಯೆ ಮಾಡಿದ್ರು. ಅದಕ್ಕೆ ಪ್ರತಿಯಾಗಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರತೀಕಾರವನ್ನು ತೀರಿಸ್ತಾರೆ ಹೇಳುವಂಥದ್ದನ್ನು ಜನ ಕಾಯ್ತಾ ಇದ್ರು. ಅದು ನಿನ್ನೆ ನಡೆದಿದೆ. ಆಪರೇಷನ್ ಸಿಂಧೂರ್ ಹೇಳುವಂಥ ಹೆಸರಿನಲ್ಲಿ ಭಾರತ್ ಇಪ್ಪತ್ತಾರು ಜನ ಏನು ಭಾರತೀಯ ಪ್ರಜೆಗಳು ಅವರು ಹತರಾಗಿದ್ರು. ಅವರ ಆತ್ಮಕ್ಕೆ ನಿನ್ನೆ ಶಾಂತಿ ಕೋರುವಂತಹ ಕೆಲಸ ನಡೆದಿದೆ. ಇದು ಆರಂಭ, ಇದು ಪ್ರಾರಂಭ. ಈಗಾಗಲೇ ನಿನ್ನೆ ಮತ್ತೆ ಗಡಿ ಭಾಗಗಳಲ್ಲಿ ಸೈನಿಕರು ಯುದ್ಧವನ್ನು ಪ್ರಾರಂಭ ಮಾಡಿದ್ದಾರೆ, ನಡೀತಾ ಇದೆ. ಆದರೆ ಒಂದು ಸಂದೇಶ ಮಾತ್ರ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕೊಟ್ಟಿದ್ದಾರೆ. ಈ ಉಗ್ರರನ್ನ ಅದು ಎಲ್ಲೇ ಇರಲಿ, ಯಾವ ಮೂಲೆಗಳಲ್ಲಿ ಇರಲಿ, ಅವರ ಎಲ್ಲ ತಾಣಗಳನ್ನು ಗುರುತಿಸಿ ಗುರುತಿಸಿ ಅದನ್ನು ಅವರ ಧ್ವಂಸ ಮಾಡ್ತಿರುವಂಥದ್ದನ್ನು ಈಗಾಗಲೇ ಅಮಿತ್ ಶಾಜಿಯವರು ಸಹ ಮೊನ್ನೆ ಮಾಧ್ಯಮದಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಾನು ಸಮಸ್ತ ದೇಶದ ಜನತೆಯ ಪರವಾಗಿ ಈ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಂತಹ
ಜಿಲ್ಲಾ ವಕ್ತಾರ ಸದಾನಂದ್ ಭಟ್ ನಿಡ್ಗೋಡ್ ಮಾತನಾಡಿ, ಸಾಗರಮಾಲಾ ಯೋಜನೆಯ ಕುಮಟಾ ಶಿರಸಿ ಹಾವೇರಿ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಕಾಮಗಾರಿ ರದ್ದಾದ ಯೋಜನೆಯಾಗಿತ್ತು. ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಭಾಧ್ಯಕ್ಷರಾಗಿದ್ದ ವೇಳೆ ವಿಶೇಷ ಆಸಕ್ತಿ ವಹಿಸಿ ಯೋಜನೆಗೆ ಮರುಜೀವ ತಂದಿದ್ದರು. ಅನಂತರ ಪರಿಸರವಾದಿಗಳು ಅರಣ್ಯ ನಾಶವಾಗುತ್ತದೆ, ಈ ಯೋಜನೆ ಕೈಬಿಡಬೇಕು ಎಂದು ಹಸಿರು ಪೀಠದಲ್ಲಿ ಪ್ರಕರಣ ದಾಖಲಿಸಿದ್ದರು. ಭೂಸ್ವಾಧೀನ ಪ್ರಕ್ರಿಯೆ ವಿಳಂಬವಾದರೂ ಇತ್ಯರ್ಥವಾಗಿ ಕೆಲಸ ಆರಂಭಗೊಂಡಿತು. ಕುಮಟಾ ತಾಲೂಕ್ ವ್ಯಾಪ್ತಿಯಲ್ಲಿ ಸ್ವಾಧೀನ ಪ್ರಕ್ರಿಯೆ ಇನ್ನೂ ಮುಗಿದಿಲ್ಲ. ಪರಿಹಾರದ ಮೊತ್ತ ಕುಮಟಾ ಸಹಾಯಕ ಆಯುಕ್ತರ ಕಚೇರಿಯಲ್ಲಿ ಹತ್ತು ಕೋಟಿ ರೂಪಾಯಿ ಹಾಗೆಯೇ ಇದೆ. ಭೂಸ್ವಾಧೀನ ಪ್ರಕ್ರಿಯೆ ನಡೆಸಿ ಜಾಗ ಹಸ್ತಾಂತರಿಸುವುದು ರಾಜ್ಯ ಸರ್ಕಾರದ ಕೆಲಸವಾಗಿದ್ದು, ಶಿರಸಿ ಹಾವೇರಿ ರಸ್ತೆಯು ಅರಣ್ಯ ಭೂಮಿ ಜಾಗಕ್ಕೆ ಬಿಜಾಪುರದಲ್ಲಿ ಪರ್ಯಾಯ ಜಾಗ ನೀಡಲಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು, ಆಡಳಿತ ಪಕ್ಷದ ಶಾಸಕರು ತಮ್ಮ ಜವಾಬ್ದಾರಿ ವಹಿಸುತ್ತಿಲ್ಲ ಎಂದು ವಾಗ್ದಾಳಿ ನಡೆಸಿದರು. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪ್ರಶಾಂತ್ ನಾಯ್ಕ್, ಗುರುಪ್ರಸಾದ್ ಹೆಗಡೆ ಹರ್ತೆಬೈಲ್, ಕೋರ್ ಕಮಿಟಿ ಸದಸ್ಯ ಆರ್ಡಿ ಹೆಗಡೆ ಜಾನ್ಮನೆ, ಬಿಜೆಪಿ ನಗರ ಮಂಡಲಾಧ್ಯಕ್ಷ ಆನಂದ್ ಸಾಲೆ, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ರಮೇಶ್ ನಾಯ್ಕ್ ಕುಪ್ಪಳ್ಳಿ, ಪ್ರಮುಖರಾದ ಆರ್ವಿ ಹೆಗಡೆ ಚಿಪಗಿ, ರವಿಚಂದ್ರ ಶೆಟ್ಟಿ ಮುಂತಾದವರು ಇದ್ದರು.
ಬಜೆಟ್ನಲ್ಲಿ ಲೋಕೋಪಯೋಗಿ ಇಲಾಖೆ ನೀಡಿದ ಅನುದಾನ ಬಳಕೆ ಮಾಡಿಕೊಂಡು ಹೊಸ ರಸ್ತೆಗೆ ಹಣ ನೀಡಿದ್ದೇವೆ. ದುರಸ್ತಿ ಕಾರ್ಯವು ನಡೆದಿದ್ದು, ಹೊಸ ಬಜೆಟ್ನಲ್ಲಿ ಅನುದಾನ ಬಿಡುಗಡೆಯಾದ ನಂತರ ಇನ್ನೂ ಅನೇಕ ರಸ್ತೆಯನ್ನು ಅಭಿವೃದ್ಧಿಗೊಳಿಸಲಾಗುತ್ತದೆ ಎಂದು ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು.
ಅವರು ಗುರುವಾರ ನಗರದ ಲೋಕೋಪಯೋಗಿ ಇಲಾಖೆಯ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿ, ಪಿಡಬ್ಲ್ಯೂಡಿ ರಸ್ತೆ ಅಭಿವೃದ್ಧಿಗೆ ಅನುದಾನ ನೀಡುವಂತೆ ಶಾಸಕರು ಬೇಡಿಕೆ ಸಲ್ಲಿಸಿದ್ದಾರೆ. ಎಲ್ಲ ರಸ್ತೆಗೆ ಒಂದೇ ಬಾರಿ ಅನುದಾನ ನೀಡುವುದು ಕಷ್ಟ ಸಾಧ್ಯ. ಅವಶ್ಯಕತೆಗೆ ಅನುಗುಣವಾಗಿ ಹಂತ ಹಂತವಾಗಿ ಹಣ ಮಂಜೂರಿ ಮಾಡಲಾಗುತ್ತದೆ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಡೆ ಗುತ್ತಿಗೆದಾರರಿಗೆ ಬಾಕಿ ಉಳಿದಿದ್ದ ಹಣ ನೀಡಿದ್ದೇವೆ. ಮೊದಲು ಟೆಂಡರ್ ಹಾಕುವುದಿಲ್ಲ ಎಂದು ಹೇಳಿರುವುದು ನಿಜ. ಹಂತ ಹಂತವಾಗಿ ಅವರ ಹಣ ಬಿಡುಗಡೆ ಮಾಡುತ್ತಿದ್ದೇವೆ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆ ಇದ್ದ ಹಣವನ್ನು ನೀಡಿದ್ದೇವೆ ಎಂದರು. ಇಲಾಖೆಯಿಂದ ರಾಜ್ಯದ ಹನ್ನೆರಡು ಜಿಲ್ಲೆಗಳಿಗೆ ಕಿರುಸೇತುವೆ ಯೋಜನೆ ಇದ್ದು, ಎರಡ್ ಸಾವಿರದ ಎಂಟರ ಒಳಗಡೆ ಅಗತ್ಯವಿರುವ ಎಲ್ಲ ಸ್ಥಳಗಳಿಗೂ ಕಿರುಸೇತುವೆ ಮುಗಿಸಬೇಕೆಂದು ನಿರ್ಧಾರ ಕೈಗೊಳ್ಳಲಾಗಿದೆ. ಮೊದಲ ಹಂತದಲ್ಲಿ ಹತ್ತು ಕೋಟಿ ರೂಪಾಯಿ, ಹಿಂದಿನ ವರ್ಷ ಇಪ್ಪತ್ತು ಕೋಟಿ ರೂಪಾಯಿ ನೀಡಲಾಗಿತ್ತು. ಈ ವರ್ಷ ಐವತ್ತು ಕೋಟಿ ರೂಪಾಯಿ ಮೀಸಲಿಟ್ಟಿದ್ದೇವೆ. ಶಾಲಾ ಮಕ್ಕಳಿಗೆ ಅಗತ್ಯವಿರುವ ಸ್ಥಳಗಳಲ್ಲಿ ಕಿರುಸೇತುವೆ ಕಾಮಗಾರಿಯನ್ನು ಮುಂದಿನ ಎರಡು ವರ್ಷದೊಳಗಡೆ ಮುಕ್ತಾಯಗೊಳಿಸುತ್ತೇವೆ ಎಂದ ಅವರು, ಕೇಂದ್ರ ಸರ್ಕಾರ ಸಾಮಾನ್ಯ ಜನಗಣತಿ ಕೈಗೊಂಡಿದ್ದು, ರಾಜ್ಯ ಸರ್ಕಾರ ಎಸ್ಸಿ ಮತ್ತು ಎಸ್ಟಿ ಸಮುದಾಯಕ್ಕೆ ಮೀಸಲಾತಿ ನೀಡಲು ಮತ್ತು ಯಾವ ಯಾವ ಸಮಾಜ ಎಷ್ಟಿದೆ ಎಂಬುದಕ್ಕೆ ರಾಜ್ಯ ಸರ್ಕಾರ ಒಳ ಮೀಸಲಾತಿ ನಡೆಸುತ್ತಿದೆ. ಕೇಂದ್ರ ಸರ್ಕಾರದ ಜನಗಣತಿಗೆ ಮತ್ತು ಇದಕ್ಕೆ ವ್ಯತ್ಯಾಸವಿದೆ. ಒಳ ಮೀಸಲಾತಿ ಗಣತಿಗೆ ಅವರಿಗೆ ಆನ್ಲೈನ್ನಲ್ಲಿ ಭರ್ತಿ ಮಾಡುವ ಅಧಿಕಾರ ನೀಡಿದ್ದೇವೆ. ಮೂರು ನಾಲ್ಕು ಹಂತದಲ್ಲಿ ಸರ್ಕಾರವು ಮೇಲ್ವಿಚಾರಣೆ ನಡೆಸುತ್ತಿದೆ ಎಂದು ಹೇಳಿದರು.
ದುರಸ್ತಿ ಅಂತ ನಾವು ಲಾಸ್ಟು ಮಳೆಗಾಲ ನಂತರ ಪ್ರಾರಂಭ ಮಾಡಿದ್ವಿ ಅಕ್ಟೋಬರ್ ನವೆಂಬರ್ದಲ್ಲಿ. ಹೆಚ್ಚು ಕಮ್ಮಿ ಮಾರ್ಚು ಫೆಬ್ರವರಿ ಮುಗಿಸಿದ್ದೀವಿ ನಮ್ಮ ನಮಗೆ ನಮ್ಮ ಪಿ ಡಬ್ಲ್ಯೂ ಡಿ ರಸ್ತೆ. ಸೊ ಕೆಲವು ಪೂರ್ತಿ ಮಾಡಲಿಕ್ಕಾಗಿಲ್ಲ, ಸ್ವಲ್ಪ ಪರ್ಸೆಂಟ್ ಉಳಿದಿದೆ, ನಮ್ಮ ರಸ್ತೆನ ಉಳಿದಿದೆ. ಸೊ ಅದೇನಿದ್ರು ನವಂಬರ್ ಟು ಮಾರ್ಚ್ವರೆಗೆ ಮಾಡ್ತೀವಿ, ಪ್ಯಾಚ್ ವರ್ಕ್ ಮಾಡೋದು. ಅದ್ರ ಜೊತೆಗೆ ಈಗೆಲ್ಲ ಹೊಸ ರಸ್ತೆ ಮಾಡಿದ್ದೀವಿ, ಹೊಸ ಸಿಟಿಯಲ್ಲಿ ನಾವು ಮಾಡಿದ್ದೀವಿ. ಬೇರೆ ಬೇರೆ ಕಡೆ ಕೂಡ ಎಮ್ ಎಲ್ ಎ ಅವರು ಎಲ್ಲಿ ಅವರು ಇಂಟ್ರೆಸ್ಟ್ ಇದೆ ಅಲ್ಲಿ ಕೊಟ್ಟಿದ್ದೀವಿ. ಸೊ ಇನ್ನೇನಿದ್ರು ಮತ್ತೇನು ಹೊಸ ಬಜೆಟ್ನಲ್ಲಿ ಹೊಸ ಅನುದಾನ ಅವ್ರು ಕೊಡ್ಬೇಕು. ಈಗ ಕೆಲವು ಡಿಮಾಂಡ್ ಮಾಡಿದ್ದಾರೆ ಸ್ಪೆಸಿಫಿಕ್ ಆಗಿ ಇಂಥದ್ದೇ ಬೇಕಂತ. ಸೊ ಅದ್ರ ಬರುವಂಥ ಬಜೆಟಲ್ಲಿ ಕೊಡ್ತೀವಿ ಅವ್ರಿಗೆ. ಸೊ ಹಂತ ಹಂತವಾಗಿ ಕೊಡ್ತೀವಿ, ಯಾಕೆ ಒಂದೇ ಸಾರಿ ಎಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಂತ ಹಂತವಾಗಿ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಏನಾಗಿದೆ?
ಇಲ್ಲ, ನಮ್ಮಲ್ಲಿ ನಾವು ಭಾಳ ಹತ್ತಿರ ಸಮೀಪ ಬಂದಿದ್ದೀವಿ. ಡಿಸೆಂಬರ್ ಇಪ್ಪತ್ನಾಲ್ಕರವರೆಗೆ ಬಿಲ್ ಕೊಟ್ಟಿದ್ದೀವಿ ನಾವು. ಡಿಸೆಂಬರ್ ಇಪ್ಪತ್ನಾಲ್ಕು ಪಾರ್ಟ್ ಅಂದ್ರೆ ಎಲ್ಲ ಅಲ್ಲ, ಪಾರ್ಟ್.
ಇಪ್ಪತ್ನಾಲ್ಕು.
ನೀವು ಹೇಳ್ದಂಗೆ ಅವ್ರು ಹೆದರಬಾರ್ದು ಅಂತ ಹತ್ತಿರ ತಂದು ನಿಲ್ಸಿ ಅಂತ ಏನೋ ಕೂಡ ನೀವು ಹೇಳಿದ್ ನಿಜ ಆಯ್ತು. ಅದು ಮುಂಚೆ ನಾವು ಮಾಡೋಲ್ಲ, ಟೆಂಡರ್ ಹಾಕೋಲ್ಲ ಅಂತ ಇತ್ತು.
ನಾವೇನು ಮಾಡಿದ್ವಿ ಅಂದ್ರೆ ಹಿಂದಿನವ್ರಿಗೆ ಕೊಡ್ತೀವಿ, ಮಧ್ಯದವ್ರಿಗೆ ಕೊಟ್ಟಿವಿ, ಇಲ್ಲಿ ಬಂದು ಡಿಸೆಂಬರ್ ಇಪ್ಪತ್ನಾಲ್ಕು ನಿಲ್ಸಿದ್ದೀನಿ. ಈ ಸಾರಿ ಕೊಟ್ಟಿದ್ದಾಗ ಅದು ಮಾರ್ಚ್ ಇಪ್ಪತ್ತೈದರವರೆಗೆ ಕೊಡ್ತೀವಿ. ಅಂದ್ರೆ ಪರ್ಸೆಂಟೇಜ್ ವೈಸು ಎಲ್ಲ ಒಂದೇ ಸಾರಿ ಕೊಡಲ್ಲ. ಅದು ಏನು ಟೋಟಲ್ ಇರ್ತದೆ, ನಮ್ಗೆ ಎಷ್ಟು ಅಮೌಂಟ್ ಬರ್ತೈತೆ ಎಲ್ಲರಿಗೂ ಡಿವೈಡ್ ಮಾಡಿ ಕೊಡ್ತೀವಿ. ಏನ್ ನೋಡಿದ್ದು ನಾ ಈಗ ಬಂದದ್ದು ಬೇರೆ ಯಾವ್ದು ನೋಡಿಲ್ಲ, ಒಂದು ಬ್ರಿಡ್ಜ್ ನೋಡಿದ್ದು. ನನಗೆ ಅದೇ ಇಂಟ್ರೆಸ್ಟ್ ಇದೆ. ನಾವೇ ಸಿರ್ಸಿಯಲ್ಲಿ ಅದನ್ನ ಪ್ರಾರಂಭ ಮಾಡಿದ್ದೀವಿ. ಅವಾಗ ಹೇಳಿದ್ವಿ, ನಮ್ಮ ಅಧಿಕಾರಾವಧಿ ಮುಗಿಯೊಳಗೆ ಅಂದ್ರೆ ಇಪ್ಪತ್ತೆಂಟರವರೆಗೆ ಎಲ್ಲ ಸಿರ್ಸಿ ಇರ್ಬೋದು, ಹನ್ನೆರಡು ಜಿಲ್ಲೆ ಬರ್ತದೆ ಇದಕ್ಕೆ, ಚಾಮರಾಜನಗರವರೆಗೆ ಬರುತ್ತೆ ಹನ್ನೆರಡು ಜಿಲ್ಲೆ. ಅದಕ್ಕೆ ಟಾಪ್ ಪ್ರಯಾರಿಟಿ ಈಗ ಎರಡು ನೋಡ್ಕೊಂಡ್ ಬಂದೆ. ಈಗ ಒಂದು ಹಳ್ಳಿಯಾಳದಲ್ಲಿ ನೋಡಿದ್ವಿ, ಒಂದು ಯಲ್ಲಾಪುರ ಕಾನ್ಸ್ಟಿಟ್ಯೂನ್ಸಿ ನೋಡಿದ್ವಿ, ಇನ್ನೊಂದು ಈ ಎಮ್ ಎಲ್ ಎ ಅವ್ರದ್ದು ಇನ್ನೊಂದು ಸಿದ್ದಾಪುರ ಕಡೆ ನೋಡ್ತಾ ಇದ್ದೀನಿ. ಅಂದ್ರೆ ನಾವು ಕೊಟ್ಟ ದುಡ್ಡು ಸರಿಯಾಗಿ ಅದು ಯುಟಿಲೈಸ್ ಆಗಲಿ ಮಾಡ್ತಾ ಇದ್ವಿ. ಲಾಸ್ಟ್ ಫಸ್ಟ್ ಟೈಮು ಹತ್ತು ಹತ್ತು ಕೋಟಿ ಕೊಟ್ಟಿದ್ದೀವಿ, ಕಳೆದ ವರ್ಷ ಇಪ್ಪತ್ತು ಕೋಟಿ ಕೊಟ್ಟಿದ್ದೀವಿ, ಈ ಸುಮಾರು ಐವತ್ತು ಕೋಟಿ ಕೊಡ್ತಾ ಇದ್ದೀವಿ ಈ ಸಾರಿ, ಫಿಫ್ಟಿ ಕ್ರೋರ್. ಅಂದರೆ ಎವ್ರಿ ಇಯರ್ ಇನ್ಕ್ರೀಸ್ ಮಾಡ್ತಾ ಇದೀವಿ. ಅಂದರೆ ಇದು ನಮ್ಮ ಟಾರ್ಗೆಟ್ ಇರೋದು ಇನ್ನು ಮುಂದಿನ ಎರಡು ವರ್ಷದಲ್ಲಿ ಸಂಪೂರ್ಣವಾಗಿ ಮುಗಿಬೇಕು. ಯಾಕೆ ನಿಮ್ಮ ಸಿರ್ಸಿ
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮರಳು ಕೊರತೆಯಿಂದ ಗುತ್ತಿಗೆದಾರರು ಹೊರ ಜಿಲ್ಲೆಯ ಮರಳು ಪಡೆಯುತ್ತಿರುವ ಸಮಸ್ಯೆ ನನ್ನ ಗಮನಕ್ಕೆ ಬಂದಿದೆ. ಹಸಿರು ಪೀಠದಲ್ಲಿ ಪ್ರಕರಣ ವಿಚಾರಣೆ ನಡೆಯುತ್ತಿರುವುದರಿಂದ ಮರಳು ತೆಗೆಯಲು ತೊಂದರೆಯಾಗುತ್ತಿದೆ. ಪರ್ಯಾಯ ವ್ಯವಸ್ಥೆ ಕೈಗೊಳ್ಳಲು ಕ್ರಮ ವಹಿಸುವುದು ಅಗತ್ಯವಿದೆ ಎಂದರು. ಸಚಿವ ಸಂಪುಟ ವಿಸ್ತರಣೆ ಸದ್ಯ ಸರ್ಕಾರದ ಮುಂದಿಲ್ಲ. ನಿಗಮ ಮಂಡಳಿಯಲ್ಲಿ ಪಕ್ಷದ ಕಾರ್ಯಕರ್ತರಿಗೆ ಅವಕಾಶ ನೀಡಲು ಆರು ತಿಂಗಳ ಹಿಂದೆಯೇ ಪಟ್ಟಿ ಸಲ್ಲಿಸಲಾಗಿದ್ದು, ನಿಗಮ ಮಂಡಳಿಗೆ ಅಧ್ಯಕ್ಷರು ಹಾಗೂ ನಿರ್ದೇಶಕರ ನೇಮಕವಾದರೆ ಒಂಬೈನೂರು ಕಾರ್ಯಕರ್ತರು ಖುಷಿಯಲ್ಲಿದ್ದಾರೆ. ಅರಣ್ಯ ಅತಿಕ್ರಮಣ ಭೂಮಿ ಮಂಜೂರಿಗೆ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆದು ಪುನರ್ ಪರಿಶೀಲನೆ ಆದೇಶ ಮಾಡಿದೆ. ವರದಿ ಸಲ್ಲಿಕೆ ಕುರಿತಂತೆ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಡೆಯುವ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಚರ್ಚೆಯಾಗಿ ವರದಿ ಕಳುಹಿಸಲು ನಿರ್ಣಯ ಕೈಗೊಳ್ಳಲಾಗಿದೆ. ಇಲ್ಲವಾದಲ್ಲಿ ಅರಣ್ಯ ಇಲಾಖೆಯವರು ನೇರವಾಗಿ ಸಲ್ಲಿಸಿದಾಗ ನಮಗೆ ಅದರ ಕುರಿತು ಮಾಹಿತಿ ಲಭ್ಯವಾಗುವುದಿಲ್ಲ. ಈ ಕಾರಣದಿಂದ ಎಲ್ಲ ಜಿಲ್ಲೆಯಲ್ಲಿಯೂ ಈ ನಿರ್ಧಾರ ಮಾಡಲಾಗಿದೆ ಎಂದರು. ಶಾಸಕ ಭೀಮಣ್ಣ ನಾಯ್ಕ್, ಮಾಜಿ ಶಾಸಕ ವಿಎಸ್ ಪಾಟೀಲ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಪ್ರಮುಖರಾದ ಎಸ್ಕೆ ಭಾಗವತ್, ಜ್ಯೋತಿ ಪಾಟೀಲ್, ಪ್ರಸನ್ನ ಶೆಟ್ಟಿ, ಶೈಲೇಶ್ ಗಾಂಧಿ ಜೋಗ್ಲೇಕರ್, ದೀಪಕ್ ದೊಡ್ಡೂರು ಮುಂತಾದವರು ಉಪಸ್ಥಿತರಿದ್ದರು.
ನಾವು ಪ್ರಾಮಿಸ್ ಮಾಡಿದ್ವಿ ಮುಗಿಸ್ತೀವಿ ಅಂತ. ಇರೋದಷ್ಟೇ ಹದಿನೈದು ಲಕ್ಷ, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಲಕ್ಷ ಮ್ಯಾಕ್ಸಿಮಮ್. ಅಷ್ಟಿಂದ ಸುಮಾರು ಜನಕ್ಕೆ ನಾಲ್ಕೈದು ಕಿಲೋಮೀಟರ್ ಸುತ್ತ ಹಾಕೋದು ಮತ್ತು ರಿಸ್ಕ್ ಕೂಡ ಶಾಲಾ ಮಕ್ಕಳಿಗೆ, ರಾತ್ರಿ ಕೂಡ ಯಾರು ಬೇಕಾದ್ರೂ ಹೋಗ್ಬೋದು. ಒಳ್ಳೆ ಕೆಲಸ ಮಾಡಿದಾಗ ನೋಡಿ ಬಂದೀವಿ ಒಂದು ಎರಡು ಮೂರು ಸಾರಿ ಈಗ ದಾರಿ.
ಜನತೆ ಬೇರೆ, ಅದು ಜನರಲ್, ಇದು ಒನ್ಲಿ ಒಳ ಮೀಸಲಾತಿ ಮಾತ್ರ, ಎಸ್ ಸಿ ಎಸ್ ಟಿ ಅಷ್ಟೇ ಇದು. ಸೊ ಅದು ಬೇರೆ ಜನರಲ್ ಜನಗಣತಿ ಅದು ಮಾಡ್ತಾರೆ. ಇದು ಮಾಡ್ತಾ ಇರೋದು ಅವ್ರಿಗೆ ಮೀಸಲಾತಿ ಕೊಡ್ಲಿಕ್ಕೆ ನಾವು ಒಳ ಮೀಸಲಾತಿ ಸಂಖ್ಯೆ ನೋಡ್ತಾ ಇದ್ವಿ. ಯಾವ ಸಮಾಜ ಎಷ್ಟಿದೆ ಅದರ ಅನುಗುಣವಾಗಿ ನಾವು ಅವ್ರಿಗೆ ಫಿಕ್ಸ್ ಮಾಡಬೇಕಾಗುತ್ತೆ ಮೀಸಲಾತಿ.
ಈ ಎಸ್ ಹ್ಞೂ
ಅಲ್ಲ, ಅಂದ್ರೆ ಅವ್ರಿಗೆ ಅಧಿಕಾರ ಅವ್ರಿಗೆ ಕೊಟ್ಟಿದ್ವಿ, ಅವರೇ ಆನ್ಲೈನ್ನಾಗ ತುಂಬಲಿಕ್ಕೆ ಅವಕಾಶ ಇದೆ, ಬರೆದು ಕೊಡ್ಬೋದು. ಸುಮಾರು ಏನು ಸಮಸ್ಯೆ ಆಗ್ಬಾರ್ದು ಮೂರ್ನಾಲ್ಕು ಹಂತಗಳಲ್ಲಿ ಸರ್ಕಾರ ಮಾನಿಟರ್ ಮಾಡ್ತಾ ಇದ್ದಾರೆ. ಸೊ ಅವ್ರು ಮಾಡ್ಲಿಕ್ಕೆ ಸರ್ಕಾರ ಪರ್ಮಿಷನ್ ಕೊಟ್ಟಿರುತ್ತೆ. ಅವ್ರ ಸ್ವಂತ ಲ್ಯಾಂಡ್ ಇದ್ರೆ ಅಲ್ಲಿ ಕೊಡ್ತಾರೆ, ಅಥವಾ ಸರ್ಕಾರಿ ಲ್ಯಾಂಡ್ ಕೂಡ ಕೇಳಿದ್ರೆ ಸರ್ಕಾರಿ ಲ್ಯಾಂಡ್ ಕೂಡ ಕೊಡ್ತಾರೆ.
ಎಲ್ಲೂ ಅವಕಾಶ ಇಲ್ಲ.
ಲಾಸ್ಟ್ ಟೈಮ್ ಬಂದಾಗ ಒಂದು ಇಶ್ಯೂ ಇತ್ತು, ಅದು ಸ್ಯಾಂಡ್ ಬಹಳ ದೂರಿಂದ ಬರ್ಬೇಕಂತ. ಸೊ ಯಾರು ಖಾಸಗಿ ಅವ್ರು ಮಾಡ್ತಾರೆ, ಸರ್ಕಾರ ಪರ್ಮಿಷನ್ ಕೊಟ್ಟ ಕೊಡ್ತಾರೆ.
ಸರ್, ನಮ್ಮ ಇಲ್ಲಿ
ಒಂದ ಇರ್ಬೋದು, ಯಾಕಂದ್ರೆ ಯಾವ್ದು ಲಿಫ್ಟ್ ಮಾಡ್ಬಾರ್ದಂತ. ಸೊ ಅದಾದ್ರೆ ಬೇರೆ ಪರ್ಯಾಯ ಸ್ಥಳೀಯ ಗುತ್ತಿಗೆದಾರರು ಅದ್ರ ಬಗ್ಗೆ ಚಿಂತನೆ ಮಾಡಿ ಏನಾರು ಆಲ್ಟರ್ನೇಟಿವ್ ಮಾಡ್ಲೇಬೇಕಲ್ಲ.
ಆಲ್ಟರ್ನೇಟಿವ್ ಅಂದರೆ ಆ
ಇಲ್ಲ, ಈ ಸದ್ಯಕ್ಕಂತಿಲ್ಲ, ಅದು ಸದ್ಯಕ್ಕೆ ಚರ್ಚೆಯಲ್ಲಿ ಯಾವುದು ಇಲ್ಲ ವಿಷಯ.
ಸರಿ ಸರ್,
ನಾಳೆ ಇದೆ, ನಾಳೆ ಕ್ಯಾಬಿನೆಟ್ ಚರ್ಚೆ ಇದೆ ಅದು. ನಾಳೆಗೆ ನಾಳೆ ಕ್ಯಾಬಿನೆಟ್ ಇದೆ, ಚರ್ಚೆ ಮಾಡ್ತಾರೆ.
ಚರ್ಚೆ.
ಯಾರ್ದು ಏನು ಸಮಸ್ಯೆ ಇದೆ ಸ್ವಲ್ಪ ಪರಿಹಾರ ಮಾಡ್ಲಿಕ್ಕೆ ಸರ್ಕಾರ ಪ್ರಯತ್ನ ಮಾಡ್ತಾರೆ.
ಆ ಗೊಂದಲಗಳೆಲ್ಲ ಪರಿಹಾರ ಆಗುತ್ತೆ.
ಎಲ್ಲರಿಗೂ ಕೇಳಿದ್ದಾರೆ, ನಿಮ್ಮ ಸಲಹೆ ಸೂಚನೆ ಕೊಡಿ ಅಂತ. ಸೊ ಅದ್ರ ಮೇಲೆ ಅವ್ರು ಡಿಸಿಷನ್ ತಗೋತಾರೆ.
ಸರ್, ಮೆಂಬರ್ಶಿಪ್ ಮಾಡಿಲ್ಲ
ಪರವಾಗಿದೆ, ಲೇಟ್ ಆಗಿದೆ.
ಅಂದರೆ ಪಕ್ಷಕ್ಕೆ ದೊಡ್ಡದೇವೆ.
ಲಿಸ್ಟ್ ಮಾಡಿ ಕಳಿಸಿ ಆರು ತಿಂಗಳಾಯ್ತು, ಕೊಟ್ಟಿದ್ದೀವಿ. ಆದಷ್ಟು ಬೇಗ ಆದರೆ ಒಂಬತ್ತು ನೂರು ಜನ ಖುಷಿ ಆಗ್ತಾರೆ. ನೈನ್ ಹಂಡ್ರೆಡ್ ಇದೆ. ಇನ್ನೊಂದು ಸಾರಿ ಮತ್ತೆ ಸರ್ವೆ ಮಾಡ್ಲಿಕ್ಕೆ ಹೇಳಿದೆ ಸರ್ಕಾರ. ಅಗೇನ್ ಮತ್ತೆ ಮಾಡ್ತಾ ಇದೀವಿ.
ಹಾಂ.
ಈ ಸಾರಿ ಸರ್ವೆ ಮಾಡಿದ್ರೆ ಅದು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೆ ಡಿ ಪಿ ಮೀಟಿಂಗ್ ಇಟ್ಟು ಕಳಿಸ್ಬೇಕಂತ ಡಿಸಿಷನ್ ಆಗಿದೆ. ಮುಂಚೆ ಏನಾಗ್ತಂದ್ರೆ ಅವ್ರ ಪಾಡಿ ಅವ್ರು ಕಳಿಸ್ತಾರೆ ಫಾರೆಸ್ಟ್ ಅವ್ರು, ನಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಅದೇನೋ ಯಾವಾಗ ಗೊತ್ತಾಗ್ತಿತ್ತು ಅವಾಗ ಕೈ ಮೀರಿ ಹೋಗ್ತಿತ್ತು. ಈ ಸಾರಿ ಉಸ್ತುವಾರಿ ಸಚಿವರಿಗೆ ಕಡ್ಡಾಯವಾಗಿ ತೋರಿಸ್ಬೇಕು. ಅದು ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಚರ್ಚೆ ಆಗ್ಬೇಕು, ಏನ್ ಕಳಿಸ್ತಾ ಇದೆ ಅಂತ. ಸೊ ಇಲ್ಲಿವರೆಗೆ ಅದು ಆಗಿಲ್ಲ, ಅದು ಹಿಂಗಾಗಲಾರ್ಕ ಗೊಂದಲ ಇತ್ತು. ಈ ಸಾರಿ ಸರಿ ಆಗ್ಬೋದು.